ಇರಲಿ, ಎಂಥ ಸಮಸ್ಯೆನೇ ಇರಲಿ, ಆ ಸಮಸ್ಯೆಯಿಂದ ಹೊರ ಬರ್ಬೋದು.
ಹೊರಗೆ ಬರ್ತೀರಾ.
ಅದು ಖಂಡಿತವಾಗ್ಲೂ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು.
ಅದೇ.
ಇನ್ನೊಂದು ಏನಂತಂದರೆ, ಈಗ ರೈತರ ಬಗ್ಗೆ ನಾವು ಮಾತಾಡ್ತಿದ್ವಿ ಮೇಡಮ್.
ಹೌದು ಗುರುಜಿ, ಹೌದು.
ರೈತರದ್ದು ಯಾಕಂತಂದ್ರೆ ಇವತ್ತು ನಮ್ಮ ದೇಶದ ಬೆನ್ನೆಲುಬು ಬಂದು ತಾವೇ ತಿಳಿಸಿದ್ರಿ, ಈ ಥರದ್ರೆಲ್ಲ ಇದ್ದೇ ಇರುತ್ತೆ.
ಹೌದು, ಬೆನ್ನೆಲುಬೆ ರೈತರು.
ಆ ಇದಕ್ಕೋಸ್ಕರ ನೋಡಿ, ಈಗ ಮೊದಲೆಲ್ಲ ಏನು ಮಾಡ್ತಾಯಿದ್ರು, ರಾಸಾಯನಿಕ ಕೃಷಿ ಮಾಡ್ತಾಯಿದ್ರು.
ಹೌದು.
ರಾಸಾಯನಿಕ ಕೃಷಿಯಿಂದ ಸಾವಯವ ಕೃಷಿ ಬಂದಿದ್ದಾರೆ, ಅಂದ್ರೇನು ಅಪ್ಗ್ರೇಡ್ ಆಗಿದ್ದಾರೆ.
ಹೌದು, ಅಪ್ಗ್ರೇಡ್ ಆಗಿದೆ.
ಈಗ ಸಾವಯವ ಕೃಷಿಯಿಂದ ನೆಕ್ಸ್ಟ್ ಯಾವ ಕೃಷಿ ಮಾಡ್ಬೋದು?
ಹ್ಮ್.
ಈಗ ಮೊದಲೆಲ್ಲ ಏನು ಮಾಡ್ತಾಯಿದ್ರು ಮೇಡಮ್, ಗೊಬ್ಬರ ಹಾಕ್ತಾಯಿದ್ರು, ಅದನ್ನೆಲ್ಲ ಇದು ಮಾಡ್ತಾಯಿದ್ರು, ಬೆಳೆ ಇದು ಮಾಡ್ತಾಯಿದ್ರು.
ಹೌದು ಹೌದು.
ಅದಕ್ಕೆಲ್ಲ ಜೀವಕ್ಕೆ ಹಾನಿಕಾರ ಅಂದ ತಕ್ಷಣ ಎಲ್ಲರೂ ಏನು ಮಾಡ್ಬಿಟ್ರು, ಅದನ್ನೆಲ್ಲ ಇದು ಮಾಡ್ತಾಯಿದ್ರು, ನಿಷೇಧ ಮಾಡ್ತಾ ಬಂದರು.
ಸ್ಟಾಪ್ ನಿಷೇಧ ಮಾಡಿದ್ರು.
ಈಗ ಅದೇ ರೀತಿಯೇ ಈಗ ಸಾವಯವ ಕೃಷಿ ಬಂದಿದ್ದಾರೆ. ಸಾವಯವ ಕೃಷಿಯಲ್ಲಿ ತುಂಬ ರೀತಿಯಿಂದ ಎಲ್ಲ ಹೆಲ್ತ್ ಕಾನ್ಷಿಯಸ್ ತುಂಬ ಚೆನ್ನಾಗಿದೆ.
ಹೌದು
ಅದೇ ರೀತಿಯೇ ಅಗ್ನಿಹೋತ್ರ ಆಚರಣೆ ಮಾಡೋದ್ರಿಂದ ರೈತರು ತುಂಬ ಪ್ರಗತಿ ಕಾಣ್ತಾರೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಹೌದು, ನೀವು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ರಿ, ಅದೇನ್ ಕಸ ಕಡ್ಡಿ ಎಲ್ಲ ಒಂದ್ ಕಡೆ ಮಾಡಿ ಅದಕ್ಕೆ ಒಂದು ಬೆಂಕಿ ಹಚ್ಚಿ ಅದು ಒಂದ್ ರೀತಿಲಿ ಆಗ್ನೇಹೋತ್ರ ಅಂತ ಹೇಳಿದ್ರಿ ನೀವು.
ಹೌದು, ಅದು ಎಲ್ಲ ಒಂದು ಕಡೆ ಈಗ ನೋಡಿ ಕೆಲವು, ಹೌದು ಮೇಡಮ್, ಅದು ಏನಂತಂದ್ರೆ ತುಂಬ ಎಲ್ಲ ಹೊಲದಲ್ಲೆಲ್ಲ ಹೊಗೆ ಆಗುತ್ತೆ, ಹೊಗೆ ಆಗ್ಬಿಟ್ಟು ಅದು ಒಂದು.
ಗುರುಜಿ ಗುರುಜಿ ಒಂದು ಕರೆ.
ಓಕೆ, ಖಂಡಿತವಲ್ಲ. ಹಲೋ ಹಲೋ ಹಲೋ,
ಹಲೋ
ಹಾಂ ಹೇಳಿ
ಸರ್, ಗುರುಗಳ ಹತ್ರ ಮಾತಾಡಬೇಕಾಗಿತ್ತು.
ಹೇಳಿ ಹೇಳಿ, ತಮ್ಮ ಹೆಸರು?
ಹಾಂ, ಶಿವ ಅಂತ, ಶಿವಲಿಂಗಯ್ಯ ಅಂತ,
ಶಿವಲಿಂಗಯ್ಯವರು. ಎಲ್ಲಿಂದ ಕರೆ ಮಾಡ್ತಾ ಇರೋದು?
ಮೈಸೂರಿಂದ.
ಮೈಸೂರಿಂದ. ಹೇಳಿ ಶಿವಲಿಂಗಯ್ಯವರೇ, ಏನು ಸಮಸ್ಯೆ, ಏನು ನಿಮ್ಮ ಪ್ರಶ್ನೆ,
ಉದ್ಯೋಗ ಅಭಿವೃದ್ಧಿಗೆ ಕೇಳಬೇಕಾಗಿತ್ತು.
ಏನು ಮಾಡ್ಕೊಂಡಿದ್ದೀರಾ ಉದ್ಯೋಗ ಅಂತ, ಏನು ಓದಿದ್ದೀರಾ, ಎಜುಕೇಷನ್ ಏನಾಗಿದೆ, ಮೊದಲು ಏನು ಮಾಡ್ತಾಯಿದ್ರಿ?
ಮೊದಲು ನಾನು ಫೋಟೋಗ್ರಾಫರು,
ಓಕೆ
ಈಗಲೂ ಅದೇ ಮಾಡ್ತಾ ಇರೋದು. ಅಂದರೆ ಅಷ್ಟು ಯಾವುದು ಸಕ್ಸಸ್ ಕಾಣಿಸ್ತಾ ಇಲ್ಲ.
ಓಕೆ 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 ಅಂದರೆ ನೀವು ಮೊದಲಿಂದ ಫೋಟೋಗ್ರಾಫರ್ಲೇ ಇದು ಮಾಡ್ಕೊಂಬಂದಿದ್ದೀರಾ?
ಹಾಂ ಹೌದು.
ಓಕೆ, ಈಗ ನೀವು ಒಂದು ಸ್ಟುಡಿಯೋ ಅಂದರೆ ಸ್ವಂತನಾ ಅಥವಾ ಅಥವಾ ಬಾಡಿಗೆಯಲ್ಲಿದ್ದೀರಾ ನೀವು?
ಮಾಮೂಲಿ ಮೊದಲು ಮಾಡಿದೆ, ಈ ಸ್ಟುಡಿಯೋ ಇಲ್ಲ. ಮಾಮೂಲಿ ಕ್ಯಾಮ್ರಾ ಬಾ ನನ್ನದೇ ಕ್ಯಾಮ್ರಾ ಇದೆ, ಮನೇಲೇ ಇಟ್ಕೊಂಡು ಮಾಡ್ತಾ ಇರೋದು.
ಓಕೆ, ಮನೆಯಲ್ಲೇ ಇದು ಮಾಡ್ಕೊಂಡಿದ್ದೀರಾ. ಸಬ್ ಆರ್ಡ್ರ್ ಹೋಗ್ತೀರಾ ನೀವು?
ಹಾಂ, ಏನು ಹೇಳಿ?
ಸಬ್ ಆರ್ಡ್ರುಗಳಿಗೆಲ್ಲ ಹೋಗ್ತಿರ್ತೀರಾ?
ಹಾಂ, ಸಬ್ ಆಟೋಗಳಿಗೆಲ್ಲ ಹೋಗ್ತಾ ಇರ್ತೇನೆ.
ಓಕೆ, ಖಂಡಿತವಾಗಿ. ನೋಡಿ, ಹೆಂಗೆ ದುಡಿಮೆ ಮಾಡ್ಬೇಕಂದ್ರೆ ಏನೆಲ್ಲ ದಾರಿ ಇದ್ದೇ ಇರುತ್ತಲ್ವಾ?
ಹೌದು ಹೌದು.
ಹಾಂ, ಈ ಥರದ್ದೆಲ್ಲ ಇರುತ್ತೆ.
ಹಾಂ,
ಹೇಳಿ, ಈಗ ಏನು ಮಾಡ್ಬೇಕು ಫಸ್ಟ್, ನೀವು ಏನು ಮಾಡ್ಬೇಕಂತ ಅನ್ಕೊಂಡಿದ್ದೀರ, ನೀವು ಕ್ಲಾರಿಟಿ ಇರಲಿ. ನೀವು ತುಂಬ ಗೊಂದಲದಲ್ಲಿದ್ದೀರಾ, ಇಲ್ಲಿ ಹೇಳ್ತೀನಿ ಕೇಳಿ, ಕಳೆದ ಒಂದು ಎರಡು ವರ್ಷದಿಂದನೂ ತುಂಬ ಗೊಂದಲದಲ್ಲಿ ಇದ್ದೀರಾ, ಹೌದು ತಾನೇ?
ನನಗೆ ಜೀವನದಲ್ಲಿ ಗ್ಯಾರಂಟಿ ಗುರುಗಳೇ, ನಿಜ ನಿಜ.
ನಾ ಅದಕ್ಕೆ ಗೊಂದಲ ಮಾಡ್ಕೋಬೇಡಿ. ನೀವು ಏನಾಗಬೇಕು, ಏನು ಮಾಡ್ಬೇಕು ಹೇಳಿ, ಅದಕ್ಕೆ ಕರೆಕ್ಟ್ ದಾರಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ನಾನು.
ನನಗೆ ಒಂದು ಸ್ವಲ್ಪ ಕಮಿಟ್ಮೆಂಟ್ ಇದೆ, ಕಮಿಟ್ಮೆಂಟ್ ಕ್ಲಿಯರ್ ಆಗಿ ನಾನು ಫೋಟೋಗ್ರಫಿ ಫೀಲ್ಡಲ್ಲಿ ಚೆನ್ನಾಗಿ ಹೆಸರು ಮಾಡಬೇಕು ಅಂತ ಅಷ್ಟೇ.
ಓಕೆ ಓಕೆ ಓಕೆ, ಅದಕ್ಕಂತ ನೀವು ಸಿದ್ಧವಾಗಿದ್ದೀರಾ?
ಹಾಂ,
ಓಕೆ, ನಿಮ್ಮ ಡೇಟ್ ಆಫ್ ಬರ್ತ್ ಇದೆಯಾರಾ?
ಡೇಟ್ ಆಫ್ ಬರ್ತ್ ನಿಖರವಾಗಿಲ್ಲ ಗುರುಗಳೇ.
ಓಕೆ, ಇಲ್ಲ ಒಂದು ಕೆಲಸ ಮಾಡಿ, ನಿಖರವಾಗಿಲ್ವಲ್ಲ, ನಮ್ಮ ಒಂದು ತಜ್ಞರು ಫಸ್ಟ್ ನಿಮ್ಮ ನೀವು ವಾಸ ಮಾಡ್ತಕ್ಕಂಥ ಬಾಡಿಗೆ ಮನೆನಾ ಸ್ವಂತ ಮನೆನಾ?
ಹಾಂ, ಲೀಸ್ ಮನೆ.
ಲೀಸ್ ಮನೆ. ಎಷ್ಟು ವರ್ಷ ಆಯ್ತು ಆ ಮನೇಲಿ ಇರ್ತಾ ಇರೋದು?
ಈಗ ಏಳು ವರ್ಷ ಆಯ್ತಾ ಬಂತು. ಈ ಮನೆಗೆ ಬಂದಮೇಲೆ ಸಖತ್ ನನ್ನ ಸಮಸ್ಯೆಗಳು ಆಗಿದೆ.
ಫಸ್ಟ್ ಅದಕ್ಕೋಸ್ಕರನೇ ನಮ್ಮ ತಜ್ಞರು ಬಂದು ಫಸ್ಟ್ ನಿಮ್ಮ ಮನೆ ಪರಿಶೀಲನೆ ಮಾಡ್ತಾರೆ.
ಹ್ಞೂ
ಮಾಡಿಬಿಟ್ಟು ಮುಂದೆ ಏನು ಮಾಡಬೇಕು, ನೀವು ಯಾವ ಥರ ದಾರಿ ಹೋಗ್ಬೇಕು. ಯಾಕಂತಂದ್ರೆ ನೀವು ಏನು ಬಯಸ್ತಾ ಇದ್ದೀರಾ, ನೀವು ಒಂದು ಫೋಟೋಗ್ರಾಫರಲ್ಲಿ ಒಳ್ಳೆ ಹೆಸರು ಮಾಡ್ಬೇಕು, ಒಳ್ಳೆ ಸಂಪಾದನೆ ಮಾಡಬೇಕು, ಕುಟುಂಬದಲ್ಲಿ ನೆಮ್ಮದಿ ಆಗಿರ್ಬೇಕು.
ಹ್ಞೂ ಹ್ಞೂ
ಇದೇ ತಾನೇ ನೀವು ಬಯಸೋದು?
ಹೌದು ಹೌದು.
ಖಂಡಿತವಾಗ್ಲೂ ಆಂಜನೇಯ ಕೃಪೆ ನಿಮಗೆ ಹಾಗೆ ಆಗುತ್ತೆ. ಫಸ್ಟ್ ನೀವು ವಾಸ ಮಾಡ್ತಕ್ಕಂಥ ಸ್ಥಳನ ಒಂದು ಬಾರಿ ಪರಿಶೀಲನೆ ಮಾಡಿಸಿ, ನಿಮಗೆಲ್ಲ ಡೇಟ್ ಕೊಡ್ತಾರೆ ನಮ್ಮವರು, ಆಫೀಸ್ ಕಡೆಯಿಂದ ಫೋನ್ ಮಾಡ್ತಾರೆ, ಅದು ಯಾವಾಗ ಬರ್ತಾರೆ ಅಂತ ಹೇಳಿ ಅದನ್ನೆಲ್ಲ ತಿಳ್ಕೊಂಡು ಇದನ್ನು ಖಂಡಿತವಾಗ್ಲೂ ಆಂಜನೇಯ ಸ್ವಾಮಿ ನಿಮಗೆ ಕೃಪೆ ಆಗಿದೆ ಅಂದ್ಕೊಳ್ಳಿ ಇವತ್ತಿನಿಂದ.
ಹ್ಞೂ
ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಓಕೆ ಗುರುಗಳೇ.
ನೋಡಿ, ಈ ಥರದ್ದೆಲ್ಲ ಇರ್ತಾರೆ ಅವ್ರ ಪಾಪ ಜೀವನ ಮಾಡ್ಲಿಕ್ಕೆ ತುಂಬ ಕಷ್ಟಪಡ್ತಾ ಇದ್ದಾರೆ.
ಹೌದು.
ಇವತ್ತು ನಾನು ನಾನು ಸಾಕಷ್ಟು ವ್ಯಕ್ತಿಗಳು ನೋಡಿದ್ದೀನಮ್ಮ. ಯಾಕಂದ್ರೆ ದೇವಸ್ಥಾನಕ್ಕೆ ಬಂದಾಗೆಲ್ಲ ಹೇಳ್ತಾ ಇರ್ತಾರೆ, ಅಥವಾ ನಮ್ಮ ಹತ್ರ ಪರಿಹಾರಕ್ಕೂ ಬಂದಾಗ ಹೇಳ್ತಾ ಇರ್ತಾರೆ, ಇಲ್ಲ ಗುರುಗಳೇ ನಾನು ಸಂಪಾದನೆ ಮಾಡೋಣ ಅಂತ ಎಲ್ಲೋ ಹೋದೆ, ಏನೋ ಆಯಿತು.
ಹೌದು ಗುರುಜಿ. ಹೌದು.
ಈಗ ಸಂಪಾದನೆಯಲ್ಲಿ ಒಂದು ಸಾರಿ ಪೆಟ್ಟು ಬಿತ್ತು ಅಂತಂದರೆ ಅದನ್ನು ಮತ್ತೆ ಅದರಿಂದ ರಿಕವರಿ ಆಗೋದು ಭಾಳ ಕಷ್ಟ. ಹಣದ ಒಂದೇ ವಿಚಾರ ಒಂದೇ ಅಂತ ಹೇಳ್ತಾ ಇಲ್ಲ, ಮಾರ್ಕೆಟಲ್ಲಿ ಒಬ್ಬ ವ್ಯಕ್ತಿ ಹೆಸರು ಬಿದ್ದೋಯ್ತು ಅಂತಂದರೆ ಖಂಡಿತವಾಗ್ಲೂ ತುಂಬ ಲೂಸ್ ಆಗೋಗ್ಬಿಡ್ತಾರೆ.
ಹೌದು ಗುರುಜಿ. ಹೌದು. ಹೌದು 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 ಗುರುಜಿ.
ಯಾಕಂದರೆ ಗ್ರಾಹಕರಿಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ಮತ್ತು ಏನೋ ಅಂತ ಸಾಲ ಕೊಡೋರು ಯಾರೂ ಹತ್ರ ಬರಲ್ಲ, ಸಂಪಾದನೆಯೂ ಆಗಲ್ಲ, ಯಾವುದೇ ರೀತಿ.
ಹೌದು. ಹೌದು.